ಈಗಾಗಲೇ ನಾವು ಫೀಲ್ಡ್ನಲ್ಲಿ ನಮ್ಮ ಆಫೀಸರ್ಗಳು ಡ್ಯಾಮೇಜನ್ನು ಕ್ವಾಂಟಿಫೈ ಮಾಡ್ತಿದ್ದಾರೆ, ಎಷ್ಟೆಷ್ಟು ಡ್ಯಾಮೇಜ್ ಆಗಿದೆ ಅಂತ. ಈಗ ಸದ್ಯಕ್ಕೆ ನಾವು I estimate ಪ್ರಕಾರ ಹೇಳೋಕ್ಕೆ ಸಾಧ್ಯ ಆಗ್ತಾ ಇದೆ. I estimate ಪ್ರಕಾರ ನಮ್ಮದು ಏಳುವರೆ ಸಾವಿರಕ್ಕಿಂತ ಹೆಚ್ಚು ಹೆಕ್ಟೇರ್ ಕ್ರಾಪ್ ಲಾಸ್ ನಮ್ಮ ಜಿಲ್ಲೆಯಲ್ಲಿ ಲಾಸ್ಟ್ ಮೂರು ದಿವಸನಲ್ಲಿ ಆಗಿದೆ. ಮತ್ತು ರೋಡ್ಸ್ ನೋಡಬೇಕಿದ್ರೆ ಅರವತ್ತೇಳು ಕಿಲೋಮೀಟರ್ ಸರಾಸರಿ ಡ್ಯಾಮೇಜ್ ನಾವು ನೋಡಿದ್ದೀವಿ. ಬ್ರಿಡ್ಜ್ ಮತ್ತು ಕಲ್ವರ್ಟ್ ಅದು ಹತ್ತೊಂಬತ್ತು ಬ್ರಿಡ್ಜ್ ಮತ್ತು ಕಲ್ವರ್ಟ್ ಡ್ಯಾಮೇಜ್ ಆಗಿದೆ. ಎಲೆಕ್ಟ್ರಿಕಲ್ ಪೋಲ್ ನೂರ ಐವತ್ತೊಂದು ಮತ್ತು ಮೂವತ್ತೇಳು ಟ್ರಾನ್ಸ್ಫಾರ್ಮರ್ಸ್ ಇವೆಲ್ಲ ಡ್ಯಾಮೇಜ್ ಆಗಿದೆ. House damage one thirty eight ಮತ್ತು ಅಂಗನವಾಡಿ ಬಿಲ್ಡಿಂಗ್ಸ್ ಸರಾಸರಿ ಒಂದು ನೂರ ಮೂವತ್ತು. ಇವೆಲ್ಲ ಡ್ಯಾಮೇಜ್ ನಮಗೆ ಈಗ I estimate ಬಂದಿದೆ. ಆದರೆ ಎಕ್ಸಾಕ್ಟ್ ಫೀಲ್ಡ್ನಲ್ಲಿ ಆಫೀಸರನ್ನು ಮಾಡ್ತಿದ್ದಾರೆ, ಕ್ವಾಂಟಿಫಿಕೇಷನ್ ನಮಗೆ ಎಕ್ಸಾಕ್ಟ್ ಗೊತ್ತಾಗುತ್ತೆ. ಮತ್ತು ಈಗಾಗಲೇ ರೋಡ್ಸ್ ಸ್ಪೆಷಲಿ ಔರಾದ್ ಮತ್ತು ಕಮಲ್ನಗರ್ ಬೊಂತಿ ನಲ್ಲಿ ಸಾವರ್ಗಾಂವ್ ಬ್ರಿಡ್ಜ್ ಏನು ಡ್ಯಾಮೇಜ್ ಆಗಿತ್ತು ಅದನ್ನು ಪಿ ಡಬ್ಲ್ಯೂ ಡಿ ಈಗಾಗಲೇ ಕನೆಕ್ಟಿವಿಟಿ ರಿಸ್ಟೋರ್ ಮಾಡಿದ್ದಾರೆ, ಮಾಡಿಸಿದ್ದಾರೆ. ಮತ್ತು ಇದು ನಂದಿ ಬಿಜಲ್ಗಾಂವ್ನಲ್ಲಿ ಯಾವುದು ಬ್ರಿಡ್ಜ್ ಇದೆ, it will take one or two days, more than one or two days. ಬಾಕಿ ಎಲ್ಲಿ ಎಲ್ಲಿ ಕನೆಕ್ಟಿವಿಟಿ ಕಟ್ ಆಗಿತ್ತು ಅದು ಕನೆಕ್ಟಿವಿಟಿ ನಾವು ರಿಸ್ಟೋರ್ ಕೂಡ ಮಾಡಿದ್ದೀವಿ ಈಗಾಗಲೇ.
ಮೇಡಮ್.
ಎನಿಮಲ್ ಲಾಸ್ ನಾನು ಹೇಳ್ತೀನಿ, ಎರಡು ಜೀವಹಾನಿ ನಮಗೆ ಈಗ ಸದ್ಯಕ್ಕೆ ಆಗಿದೆ. ಬಿಗ್ ಎನಿಮಲ್ ಲಾಸ್ ನಮಗೆ ಮೂವತ್ತಕ್ಕಿಂತ ಹೆಚ್ಚು ಇದು ಆಗಿದೆ. ಆ್ಯಕ್ಚುಲಿ ಕೆಲವೊಂದು ಕ್ಯಾರ್ಕಸ್ ಈಗ ಉಳಿದಿದೆ, ಬಾಕಿ ಜನ ಎಲ್ಲರೂ ಎನಿಮಲ್ಸ್ ಅಂದರೆ ಇದು ನೀರಿನಲ್ಲಿ ಹರಿದು ಹೋಗಿದೆ. ಸೊ ಅವೆಲ್ಲ ಡೀಟೇಲ್ಸ್ ಕೂಡ ನಾವು ತಗೊಳ್ತಾ ಇದ್ದೀವಿ. ಬಟ್ ಮೂವತ್ತಕ್ಕಿಂತ ಹೆಚ್ಚು ಬಿಗ್ ಎನಿಮಲ್ ಲಾಸ್ ಆಗಿದೆ.
ಅತಿ ಹೆಚ್ಚು ಹಾನಿ.
ಔರಾದ್ ಮತ್ತು ಕಮಲ್ ನಗರ್ನಲ್ಲಿ ತುಂಬ ಜಾಸ್ತಿ ಡ್ಯಾಮೇಜ್ ಆಗಿತ್ತು. ಎಮ್ ಐ ಟ್ಯಾಂಕ್ ಒಂದು ಬೊಂತಿನಲ್ಲಿ ಬ್ರೀಚ್ ಆಗಿದೆ, ಅದರಿಂದ ಸ್ವಲ್ಪ ನೀರು ತುಂಬ ಜಾಸ್ತಿನೇ ಇದು ಆಗಿತ್ತು. ಕಾರಂಜೆಯಿಂದ ಕೂಡ ಈಗ ನೀರು ಓವರ್ ಇದು ಆಗಿತ್ತು, ಜಾಸ್ತಿ ಆಗಿತ್ತು. ಸ್ಲೋಲಿ ಬಿಡ್ತಾ ಇದ್ದಾರೆ, ಜನರಿಗೂ ಕೂಡ ಅಡ್ವಾನ್ಸ್ಡ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಮತ್ತು ಲೋ ಲೈಯಿಂಗ್ ಏರಿಯಾಸ್ ಏರಿಯಾಸ್ನಲ್ಲಿ ಯಾರ್ಯಾರು ಜನ ಇದ್ದಾರೆ ದಯವಿಟ್ಟು ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಪರಿಹಾರ ಖಂಡಿತ ಸಿಗುತ್ತೆ ಸರ್ಕಾರದಿಂದ. ಈಗ ಪರಿಹಾರ ಪೋರ್ಟಲ್ನಲ್ಲಿ ಎಂಟ್ರಿ ಕೂಡ ನಾವು ಚಾಲಿ ಚಾಲು ಮಾಡಿಸ್ತೀವಿ. ಏನೇನು ಎಕ್ಸಾಕ್ಟ್ ಡ್ಯಾಮೇಜ್ ಇದೆ ಪರಿಹಾರ ಕೂಡ ಅವರಿಗೂ ಸಿಗುತ್ತೆ. ಟ್ವೆಂಟಿ ತ್ರೀ ಕರೋರ್ಸ್ ಸರಾಸರಿ ಈಗ ಡ್ಯಾಮೇಜ್ ಆಗಿದೆ. ಮತ್ತು ಅದೇ ಕ್ವಾಂಟಿಫೈ ಆಗ್ತಾನೆ ಇದೆ, ನಮಗೆ ಒನ್ ಟೂ ಡೇಸ್ನಲ್ಲಿ ಎಕ್ಸಾಕ್ಟ್ ವ್ಯಾಲ್ಯೂ ಗೊತ್ತಾಗುತ್ತೆ.
ಇದು ಮೊನ್ನೆ ಸುರಿದಿರ್ತಕ್ಕಂಥ ಒಂದೇ ದಿನದ ಮಳೆಗೆ ಈ ಥರ ತ್ರೀ ಡೇಸ್ ಮಳೆ.
ತ್ರೀ ಡೇಸ್ ಮೂರು ದಿವಸನಲ್ಲಿ ಏನು ಮಳೆ ಆಗಿದೆ ಅದರಿಂದ
ಓವರ್ ಜಿಲ್ಲೆಯಾದ್ಯಂತ ಇಪ್ಪತ್ತ ಮೂರು ಕೋಟಿ ಮೇಡಮ್.
ಇಪ್ಪತ್ತ್ಮೂರು ಕೋಟಿ.
ಏನು
ಮುಂಜಾಗ್ರತಾ ಕ್ರಮವಾಗಿ ಮತ್ತೆ ಏನಾರ ತಗೋತೀವಿ ಮೇಡಮ್ ನೀವು?
ಈಗಾಗಲೇ ಮೂರು ಕಡೆ ನಾವು ಕಾಳಜಿ ಕೇಂದ್ರ ಕೂಡ ಓಪನ್ ಮಾಡಿದ್ದು. ಎಂಬತ್ತಾರು ಜನ ಅಲ್ಲಿ ಶಿಫ್ಟ್ ಆಗಿದ್ರು. ಬಟ್ ಈಗ ಮಳೆ ಕಡಿಮೆ ಆಗಿರುವುದರಿಂದ ಜನರು ಜನರು ಮನೆಗೆ ಮತ್ತೆ ವಾಪಸ್ ತೆರಳಿದ್ದಾರೆ.
ಹೇಳ್ತಾರಂದ.
ಜನರಿಗೂ ಈಗಾಗಲೇ ಅಡ್ವಾನ್ಸ್ಡ್ ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದೀವಿ. ಟಮ್ ಟಮ್ ಕೂಡ ಮಾಡಲಾಗ್ತಾ ಇದೆ. ಎಲ್ಲೆಲ್ಲಿ ಲೋ ಲೈಯಿಂಗ್ ಏರಿಯಾ ಇದೆ ಅಲ್ಲಿ ಜನ ಜಾಸ್ತಿ ವೆಂಚರ್ ಮಾಡಬಾರ್ದು.